Modi ji को दस लाख वोट से जिताएंगे हम लोग।
ರಾಜ್ಯದ ಅನೇಕ ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ಈ ಸಲ BJP ಅಭ್ಯರ್ಥಿಗಳ ಗೆಲುವಿನ ಅಂತರದಲ್ಲಿ ಕುಸಿತವಾಗೋ ಸಾಧ್ಯತೆ ಇದೆ ಅನ್ನೋ ವರದಿಯನ್ನ ಪಕ್ಷದ ಚುನಾವಣಾ ಉಸ್ತುವಾರಿಗಳೇ ಕೊಟ್ಟಿದ್ದಾರೆ. ವಿಜಯೇಂದ್ರ ನೇತೃತ್ವದಲ್ಲಿ ಶನಿವಾರ ನಡೆದಂತಹ ಅವಲೋಕನ ಸಭೆಯಲ್ಲಿ ಎಲ್ಲಾ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಚುನಾವಣೆಗೆ ಸಂಬಂಧಪಟ್ಟ ವರದಿಗಳನ್ನ ಉಸ್ತುವಾರಿಗಳು ಸಲ್ಲಿಸಿದ್ದಾರೆ. ಅನೇಕ ಕ್ಷೇತ್ರಗಳ BJP ಅಭ್ಯರ್ಥಿಗಳು ಕೂಡ ಈ ಸಭೆಯಲ್ಲಿದ್ರು. ಲಾಸ್ಟ್ ಎಲೆಕ್ಷನ್ಗೆ ಕಂಪೇರ್ ಮಾಡಿದ್ರೆ ಈ ಸಲ Congress ಹೆಚ್ಚು ಮತ ಗಳಿಸುತ್ತೆ. BJP ಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಗೆಲುವಿನ ಅವಕಾಶ ಇದೆ. ಆದರೆ ಗೆಲುವಿನ ಅಂತರ ಕಮ್ಮಿಯಾಗೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ BJP ಚುನಾವಣಾ ಉಸ್ತುವಾರಿಗಳ ವರದಿಯಲ್ಲಿದೆ ಅಂತ ಮೂಲಗಳಿಂದ ತಿಳಿದು ಬಂದಿರೋ ಮಾಹಿತಿ. ಇನ್ನು ಸಭೆ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ BJP ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ V Sunil Kumar, B J P J D S ಮೈತ್ರಿಕೂಟ ಎಲ್ಲಾ ಸ್ಥಾನಗಳಲ್ಲೂ ಗೆಲ್ಲೋ ವಿಶ್ವಾಸ ಇದೆ, ಆದರೆ ಕೆಲವು ಕಡೆ ಗೆಲುವಿನ ಅಂತರ ಕಮ್ಮಿಯಾಗಬಹುದು ಅಂತ ಹೇಳಿದ್ದಾರೆ. BJP ಜೆಡಿಎಸ್ ಮಧ್ಯೆ ಹೊಂದಾಣಿಕೆ ಉತ್ತಮ ಆಗಿತ್ತು. ಜೆಡಿಎಸ್ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದ ಮೂರು ಕ್ಷೇತ್ರಗಳಲ್ಲಿ BJP ಕಾರ್ಯಕರ್ತರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಉಳಿದ ಕ್ಷೇತ್ರಗಳಲ್ಲಿ ಜೆಡಿಎಸ್ ಕಾರ್ಯಕರ್ತರು BJP ಅಭ್ಯರ್ಥಿಗಳಿಗೆ ಅದೇ ರೀತಿ ಸಹಕರಿಸಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿನ Congress ಸರ್ಕಾರ ಚುನಾವಣೆಯಲ್ಲಿ ಆಡಳಿತ ಯಂತ್ರವನ್ನ ದೊಡ್ಡ ಪ್ರಮಾಣದಲ್ಲಿ ದುರ್ಬಳಕೆ ಮಾಡಿಕೊಂಡಿದೆ. BJP ಜೆಡಿಎಸ್ ಕಾರ್ಯಕರ್ತರನ್ನ ಬೆದರಿಸುವ, ಮೊಕದ್ದಮೆ ದಾಖಲಿಸಿ ದೌರ್ಜನ್ಯ ಎಸಗೋ ಕೆಲಸ ಮಾಡಿದೆ. ಆದರೂ BJP ಜೆಡಿಎಸ್ ಮೈತ್ರಿಕೂಟ ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣದ ಯಶಸ್ಸು ಪಡೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಇನ್ನು ಬೂತ್ ಮಟ್ಟದಿಂದಲೇ ಚುನಾವಣಾ ನಿರ್ವಹಣೆ ನಡೆದಿದ್ದು ಅದರ ಸಂಪೂರ್ಣ ವರದಿಯನ್ನ ಪಡೆದುಕೊಳ್ಳಲಾಗ್ತಿದೆ. ಮೊದಲ ಹಂತದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ನಡೆದ ಹದಿನಾಲ್ಕು ಸ್ಥಾನಗಳ ಚುನಾವಣೆಯಲ್ಲಿ BJP ಹನ್ನೊಂದು, ಜೆಡಿಎಸ್ ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದು, ಬೆಂಗಳೂರು ಉತ್ತರ, ಚಾಮರಾಜನಗರದಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗೋ ಸಾಧ್ಯತೆಯ ಬಗ್ಗೆ ಚರ್ಚೆ ನಡೆಯಿತು. ಹಾಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ನಡೆದ ಅನೇಕ ಘಟನೆಗಳಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೆಸಲಾಯಿತು. ಇನ್ನು ಮಿತ್ರ ಪಕ್ಷಕ್ಕೆ ಕೊಟ್ಟಿರೋ ಮೂರು ಸ್ಥಾನಗಳಲ್ಲಿ Mandya ದಲ್ಲಿ ಭಾರೀ ಪ್ರಮಾಣದ ಪೈಪೋಟಿ, ಹಾಸನ ಅಭ್ಯರ್ಥಿ ವಿವಾದದಲ್ಲಿ ಸಿಕ್ಕಾಕೊಂಡಿದ್ರಿಂದ ಹಿನ್ನಡೆ ಆಗುತ್ತಾ ಅನ್ನೋದ್ರ ಬಗ್ಗೆ ಕೂಡ BJP ನಾಯಕರಿಂದಲೇ ಕೆಲವೊಂದಿಷ್ಟು ಮಾಹಿತಿಯನ್ನ ಪಡಿತಾ ಇದ್ದಾರೆ. ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರದಲ್ಲಿ ಎಂಟರಿಂದ ಹತ್ತು ಕ್ಷೇತ್ರದಲ್ಲಿ ಗೆಲ್ಲೋ ಲೆಕ್ಕಾಚಾರ ಇದ್ದು, ಇದ್ರ ಬಗ್ಗೆ ಅಂಕಿ ಅಂಶಗಳ ಜೊತೆ ಸಮಗ್ರ ಚರ್ಚೆ ಕೂಡ ಮಾಡಲಾಯಿತು. ಇನ್ನು ಎರಡನೇ ಹಂತದಲ್ಲಿ ನಡೆದ ಉತ್ತರ ಕರ್ನಾಟಕದ ಹದಿನೇಳು ಕ್ಷೇತ್ರಗಳಲ್ಲಿ ಹನ್ನೊಂದು ಕ್ಷೇತ್ರಗಳಲ್ಲಿ ಗೆಲುವಿನ ನಿರೀಕ್ಷೆ BJP ನಾಯಕರಿಗಿದೆ. ಎಲ್ಲ ಹದಿನಾಲ್ಕು ಕ್ಷೇತ್ರಗಳಲ್ಲೂ BJP ಯೇ ಸ್ಪರ್ಧೆ ಮಾಡಿದ್ದು, ಜೆಡಿಎಸ್ ನಾಯಕರು ಪ್ರಚಾರಕ್ಕೆ ಸಾಥ್ ಕೊಟ್ಟಿದ್ರು. ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ರಾಯಚೂರು ಕಠಿಣವಾಗಿದೆ ಅನ್ನೋ ಚರ್ಚೆ ನಡೀತಾ ಇದೆ. ಈ ಕ್ಷೇತ್ರಗಳಲ್ಲೇನಾದರೂ ಹಿನ್ನಡೆ ಆಗಿದ್ಯಾ?
ಆಗಿದ್ರೆ ಯಾವ ಕಾರಣಕ್ಕೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಲಾಯಿತು. ಸೊ BJP ಹದಿನೆಂಟರಿಂದ ಇಪ್ಪತ್ತು ಸ್ಥಾನದ ನಿರೀಕ್ಷೆಯಲ್ಲಿದ್ರೆ BJP ಜೆಡಿಎಸ್ ಮೈತ್ರಿಕೂಟಕ್ಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನದ ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ ಚುನಾವಣಾ ಪ್ರಕ್ರಿಯೆ ಏನಾದರೂ ನಡೆದಿದೆಯಾ ಅನ್ನೋದ್ರ ಬಗ್ಗೆ ಸಮಗ್ರ ಮಾಹಿತಿಯನ್ನ ಪಡೆದುಕೊಳ್ಳಲಾಯಿತು. ಪ್ರತಿಯೊಬ್ಬ ಶಾಸಕರಿಂದಲೇ ಅವರ ಕ್ಷೇತ್ರದ ಮುನ್ನಡೆ ಹಿನ್ನಡೆ ಸಾಧ್ಯತೆಯ ಮಾಹಿತಿಯನ್ನ ಪಡೆದು ಹೈಕಮಾಂಡ್ಗೆ ವರದಿ ರೂಪದಲ್ಲಿ ಈ ಮಾಹಿತಿಯನ್ನ ಕಳಿಸಿಕೊಡಲಾಗುತ್ತೆ. ಈಗಾಗಲೇ ಪಕ್ಷದ ಆಂತರಿಕ ಸಮೀಕ್ಷಾ ವರದಿ ಇದ್ರೂ ಕೂಡ ರಾಜ್ಯ ಘಟಕದಿಂದ ವಸ್ತುಸ್ಥಿತಿಯ ವಿವರವನ್ನ ಹೈಕಮಾಂಡ್ ಬಯಸಿದ್ದು, ಅದರಂತೆ ಸಭೆ ನಂತರ ಹೈಕಮಾಂಡ್ಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕಳಿಸಿದ್ದಾರೆ. ಒಂದ್ ಕಡೆ ಹೀಗೆ ಆಂತರಿಕ ಸಮೀಕ್ಷೆಯಿಂದ ಒಂದಷ್ಟು ಮಾಹಿತಿಗಳು ಹೊರಬೀಳ್ತಾ ಇದ್ದ ಹಾಗೆ ಈ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ, ಯಾರಿಗೆ ಮುನ್ನಡೆ ಹಿನ್ನಡೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕೆಲವರು ಜ್ಯೋತಿಷ್ಶಾಸ್ತ್ರದ ಮೊರೆ ಕೂಡ ಹೋಗಿದ್ದಾರೆ. ಇನ್ ಕೆಲವು ಜ್ಯೋತಿಷಿಗಳಂತೂ ಈ ಬಾರಿಯ ಎಲೆಕ್ಷನ್ನಲ್ಲಿ ಏನಾಗಬಹುದು, ಗ್ರಹಗತಿಗಳು ಯಾರ ಪರವಾಗಿವೆ, ಯಾರ ವಿರುದ್ಧವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಪ್ರೆಡಿಕ್ಷನ್ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಕಂಡ BJP ಹಾಗೂ ಜೆಡಿಎಸ್ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲೋ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನ ನಡೆಸಿದೆ. ಆದರೆ ಕಮಲ ದಳ ನಾಯಕರ ನಿರೀಕ್ಷೆಯಾಗೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲೋದು ಅನುಮಾನ ಅಂತ ಹೇಳ್ಬೋದು. ದೇಶದ ಮುಂದಿನ ಚುಕ್ಕಾಣಿಯನ್ನ ಹಿಡಿಯೋರು ಯಾರು? ಕರ್ನಾಟಕದಲ್ಲಿ ಕಳೆದ ಬಾರಿಯಷ್ಟು ಸೀಟನ್ನ BJP ಗೆಲ್ಲುತ್ತಾ, ದೇಶದಲ್ಲಿ BJP ನಾನೂರಕ್ಕೂ ಹೆಚ್ಚು ನಂಬರ್ಗಳನ್ನ ಗೆಲ್ಲುತ್ತಾ ಅನ್ನೋದ್ರ ಬಗ್ಗೆ ಮೂರನೇ ಹಂತದ ಮತದಾನ ಮುಗಿದ ಮೇಲೆ ರಾಶಿ ಫಲಗಳ ಲೆಕ್ಕ ಹಾಕಿ ಜ್ಯೋತಿಷ್ಯ ಭವಿಷ್ಯವನ್ನ ಕೆಲವೊಬ್ರು ಜ್ಯೋತಿಷಿಗಳು ಹೇಳ್ತಿದ್ದಾರೆ. ದೇಶಾದ್ಯಂತ ಒಟ್ಟು ಏಳು ಹಂತದ ಚುನಾವಣೆಯ ಪೈಕಿ ಈಗಾಗಲೇ ಮೂರು ಹಂತದ ಮತದಾನ ಮುಗಿದಿದೆ. ಕರ್ನಾಟಕದಲ್ಲಿ ಎರಡೂ ಹಂತದ ಮತದಾನ ನಡೆದಿದ್ದು, ದಕ್ಷಿಣದ ಆಂಧ್ರಪ್ರದೇಶ, ತೆಲಂಗಾಣದ ಚುನಾವಣೆ ನಾಲ್ಕನೇ ಹಂತದಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಂತೆ ಈ ಬಾರಿ ಕೂಡ ದೇಶಾದ್ಯಂತ ಮೋದಿ ಅಲೆ ಕೈ ಹಿಡಿಯುತ್ತಾ ಅನ್ನೋ ಅಂಶ ಚರ್ಚೆಯಲ್ಲಿತ್ತು. ಆದರೆ ಕರ್ನಾಟಕ ಸೇರಿದಂತೆ ನಾಲ್ಕು ರಾಜ್ಯಗಳಲ್ಲಿ BJP ಹಿನ್ನಡೆ ಅನುಭವಿಸುತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇತ್ತ ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರ ಮತ್ತು ಪಂಜಾಬ್ನಲ್ಲಿ BJP ಗೆ ಈ ಬಾರಿಯ ಚುನಾವಣೆಯಲ್ಲಿ ಹೊಡೆತ ಬೀಳೋ ಸಾಧ್ಯತೆ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ BJP ಹಾಗೆ ಜೆಡಿಎಸ್ ಹೀನಾಯವಾಗಿ ಸೋಲು ಕಂಡಿತ್ತು. ಅಲ್ಲೇ ರಾಜ್ಯದಲ್ಲಿ Congress ಬರೋಬ್ಬರಿ ನೂರ ಮೂವತ್ತೈದು ಸ್ಥಾನಗಳನ್ನು ಗೆಲ್ಲೋ ಮೂಲಕ ಸರ್ಕಾರ ರಚನೆ ಮಾಡಿತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಆಡಳಿತಾರೂಢ Congress ಗೆ ಸೋಲಿನ ರುಚಿ ತೋರಿಸೋದಕ್ಕೆ BJP ಹಾಗೂ ಜೆಡಿಎಸ್ ಮೈತ್ರಿಯಾಗಿ ಚುನಾವಣೆಯನ್ನ ಎದುರಿಸಿವೆ. ಇಪ್ಪತ್ತೆಂಟು ಕ್ಷೇತ್ರವನ್ನ ಗೆಲ್ಲೋ ನಿರೀಕ್ಷೆಯಲ್ಲಿದ್ದ ಕಮಲ ದಳ ನಾಯಕರಿಗೆ ಶಾಕ್ ಎದುರಾಗಿದ್ದು, ಕರ್ನಾಟಕದಲ್ಲಿ BJP ಮೈತ್ರಿಕೂಟ ಹದಿನೆಂಟರಿಂದ ಇಪ್ಪತ್ತು ಸ್ಥಾನವನ್ನ ಮಾತ್ರ ಗೆಲ್ಲೋ ಸಾಧ್ಯತೆ ಇದೆ ಅಂತ ಖ್ಯಾತ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. ಅಲ್ಲದೆ BJP ಮೈತ್ರಿಕೂಟ ನಾನೂರು ಸ್ಥಾನ ಗೆಲ್ಲೋ ಸಾಧ್ಯತೆ ಇಲ್ಲವೇ ಇಲ್ಲ ಅನ್ನೋ ಭವಿಷ್ಯವನ್ನು ನುಡಿದಿದ್ದಾರೆ.
ಇನ್ನು ಕೇರಳ, ತಮಿಳುನಾಡಿನಲ್ಲಿ ಒಂದೊಂದು ಸೀಟನ್ನ BJP ಗೆಲ್ಲಬಹುದು ಅಂತ ತಿಳಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿಗಿಂತ ಹೆಚ್ಚಿನ ಸ್ಥಾನವನ್ನ BJP ಗೆಲ್ಲುತ್ತೆ. ಹಾಗೆ ಅನೇಕ ರಾಜ್ಯಗಳಲ್ಲಿ BJP ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ಅದರಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಹದಿನೆಂಟರಿಂದ ಇಪ್ಪತ್ತು, ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೈದು ಸ್ಥಾನಗಳ ಪೈಕಿ ಮೂರರಿಂದ ಐದು, ಅಸ್ಸಾಂನಲ್ಲಿ ಹದಿನಾಲ್ಕು ಸ್ಥಾನಗಳ ಪೈಕಿ ಹನ್ನೆರಡು, ಬಿಹಾರದಲ್ಲಿ ನಲವತ್ತು ಸ್ಥಾನಗಳ ಪೈಕಿ ಇಪ್ಪತ್ತೆಂಟರಿಂದ ಮೂವತ್ತೊಂದು, ಛತ್ತೀಸ್ಗಢದಲ್ಲಿ ಹನ್ನೊಂದು ಸ್ಥಾನಗಳಲ್ಲಿ ಹತ್ತರಲ್ಲಿ BJP ಗೆಲ್ಲಬಹುದು. ಇನ್ನು ದೆಹಲಿಯ ಏಳು ಸ್ಥಾನಗಳ ಪೈಕಿ ಎಲ್ಲಾ ಏಳು ಸ್ಥಾನಗಳನ್ನು BJP ಯೇ ಗೆಲ್ಲಬಹುದು ಅಂತ ಹೇಳಿದ್ದಾರೆ. ಗುಜರಾತ್ನಲ್ಲಿ ಇಪ್ಪತ್ತಾರು ಸ್ಥಾನಗಳ ಪೈಕಿ ಎಲ್ಲಾ ಇಪ್ಪತ್ತಾರು ಸ್ಥಾನ ಕೂಡ BJP ಪಾಲಾಗುತ್ತೆ. ಹರಿಯಾಣದಲ್ಲಿ ಹತ್ತು ಸ್ಥಾನಗಳ ಪೈಕಿ ಆರರಿಂದ ಏಳು, ಹಿಮಾಚಲ ಪ್ರದೇಶದಲ್ಲಿ ನಾಲ್ಕು ಸ್ಥಾನಗಳಲ್ಲಿ ಎಲ್ಲಾ ನಾಲ್ಕು ಸ್ಥಾನ, ಜಮ್ಮು ಕಾಶ್ಮೀರದಲ್ಲಿ ಆರು ಸ್ಥಾನಗಳಲ್ಲಿ ನಾಲ್ಕು ಸ್ಥಾನ, ಜಾರ್ಖಂಡ್ನಲ್ಲಿ ಹದಿನಾಲ್ಕು ಸ್ಥಾನಗಳ ಪೈಕಿ ಹನ್ನೆರಡು ಸ್ಥಾನ, ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನಗಳಲ್ಲಿ ಎಪ್ಪತ್ತು ಸ್ಥಾನ, ಕೇರಳದಲ್ಲಿ ಇಪ್ಪತ್ತು ಸ್ಥಾನಗಳ ಪೈಕಿ ಕೇವಲ ಒಂದರಲ್ಲಿ BJP ಗೆಲ್ಲಬಹುದು. ಇನ್ನು ಮಧ್ಯಪ್ರದೇಶದಲ್ಲಿ ಇಪ್ಪತ್ತೊಂಬತ್ತು ಸ್ಥಾನಗಳ ಪೈಕಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು BJP ಗೆಲ್ಲಬಹುದು. ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸ್ಥಾನಗಳ ಪೈಕಿ ಇಪ್ಪತ್ತೆಂಟರಿಂದ ಮೂವತ್ತೊಂದು ಸ್ಥಾನ ಗೆಲ್ಲಬಹುದು. ಇನ್ನು ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನಗಳ ಪೈಕಿ ಎಪ್ಪತ್ತು ಸ್ಥಾನಗಳನ್ನು BJP ಗೆಲ್ಲುತ್ತೆ. ಇನ್ನು ತಮಿಳುನಾಡಿನಲ್ಲಿ ಮೂವತ್ತೆಂಟು ಸ್ಥಾನಗಳ ಪೈಕಿ ಒಂದರಿಂದ ಎರಡು ಸ್ಥಾನ BJP ಪಾಲಾಗಬಹುದು ಅಂತ ಖ್ಯಾತ ಜ್ಯೋತಿಷಿಯೊಬ್ಬರು ಭವಿಷ್ಯವನ್ನ ನುಡಿದಿದ್ದಾರೆ. ನಿಜಕ್ಕೂ ಇವರು ಹೇಳಿರೋ ಭವಿಷ್ಯ ನಿಜವಾಗುತ್ತಾ? BJP ಗೆ ಏನು ಈಗ ಆಂತರಿಕ ಸಮೀಕ್ಷೆಯಿಂದ ಒಂದು ವರದಿ ಬಂದಿದೆ, ಅಂದ್ರೆ ಎಲ್ಲಿ ಮುನ್ನಡೆ ಹಿನ್ನಡೆ ಅನ್ನೋದ್ರ ಬಗ್ಗೆ, ಆ ವರದಿಯೇ ನಿಜವಾಗುತ್ತಾ? ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಏನು ಫಲಿತಾಂಶ ಹೊರಬೀಳುತ್ತೆ ಅನ್ನೋದ್ರ ಮೇಲೆ ಎಲ್ಲರ ಕುತೂಹಲ ಇದೆ. ಅಲ್ಲಿ ತನಕ ಕಾಯಲೇಬೇಕು.